ನಮಸ್ತೆ ಸರ್, ನನ್ನ ಹೆಸರು ರವಿಕಾಂತ್ ಅಂತ, ಕಾಂಗ್ರೆಸ್ ಕಾರ್ಯಕರ್ತ. ಮೊದಲೆಲ್ಲ ರಾಜಕಾರಣಿಗಳು ಮಾತಾಡ್ಬೇಕಾದ್ರೆ ಕೇಳಬೇಕಪ್ಪ ಅನ್ಸೋದು. ಈಗ ರಾಜಕಾರಣಿಗಳು ಮಾತಾಡ್ಬೇಕಾದ್ರೆ ಮೈ ಪರ್ಚ್ಕೊಳ್ಳೋಣ, ತಲೆ ತಲೆ ಜುಟ್ಟೆಲ್ಲ ಕಿತ್ಕೊಳ್ಳೋಣ ಅನ್ಸುತ್ತೆ.
ಹೌದು ಕಣೋ, ನೀನ್ ಹೇಳ್ತಾ ಇರೋದು ಕರೆಕ್ಟ್.
ಆ ಪರಿಸ್ಥಿತಿಗೆ ರಾಜಕಾರಣಿಗಳು ಬಂದ್ಬಿಟ್ಟಿದಾರಾ? ಒಂದು
ಅಲ್ಲ, ಒಂದು ನಿಮಿಷ, ನೀವು ಬರೀ ರಾಜಕಾರಣಿಗಳನ್ನು ಬೈಬೇಡಿ, ನ್ಯೂಸ್ ಚಾನಲ್ನವ್ರನ್ನೂ ಬೈರಿ. ನಾನು ನನ್ನ ಸೇರ್ಕೊಂಡು ಹೇಳ್ತೀನಿ, ಒಂದು ನಿಮಿಷ.
ಎಲ್ಲರೂ ಎಲ್ಲರೂ ಸಾಮೂಹಿಕವಾಗಿ.
What a sudden surprise!
ಅಲ್ಲ, ಒಂದು ನಿಮಿಷ. ಜೆ ಎಚ್ ಪಟೇಲ್ ಇದ್ದಾಗ ನ್ಯೂಸ್ ಚಾನಲ್ಗಳು ಇರಲಿಲ್ಲ ರೀ. ನ್ಯೂಸ್ ಚಾನಲ್ಗಳು ಅವಾಗಿದ್ದಿದ್ರೆ ಜೆ ಎಚ್ ಪಟೇಲ್ ಹಂಗಂತಾರೆ, ನೀವೇನಂತೀರಿ ಅಂತ ದೇವೇಗೌಡರ ಹತ್ರ ಹೋಗಿ ನಾವು ಕೇಳ್ತಿದ್ವಿ. ಅವ್ರು ಹೇಳಿದ್ದನ್ನು ತಗೊಂಬಂದು ಟೆಲಿಕಾಸ್ಟ್ ಮಾಡ್ತಿದ್ವಿ. ಟ್ವೆಂಟಿ ಫೋರ್ ಅವರ್ಸ್ ನ್ಯೂಸ್ channel ಇರಲಿಲ್ಲ.
ಅಲ್ಲ, ಆಗ ರಾಜಕಾರಣಿಗಳಿಗೆ
ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ಒಂದು ನಿಮಿಷ ಒಂದು ನಿಮಿಷ ಪೂರ್ತಿ ಕೇಳಿಸ್ಕೊಂಡು ನೀವು ನಿಮ್ಮ ಪ್ರಶ್ನೆ ಅರ್ಥ ಆಗಿದೆ. ರಾಜಕಾರಣದಲ್ಲಿ ಡಿಸ್ಕೋರ್ಸ್ ಅನ್ನೋದು ಕೆಳ ಹಂತಕ್ಕೆ ಹೋಗಿದೆ, ಅದನ್ನು ಒಪ್ಕೊಳ್ಳೋಣ. ಅದಕ್ಕೆ ಕಾರಣಗಳನ್ನು ಪಟ್ಟಿ ಮಾಡುವಾಗ ಬರೀ ರಾಜಕಾರಣಿಗಳನ್ನು ಬ್ಲೇಮ್ ಮಾಡಬಾರ್ದು, ಮಾಧ್ಯಮದವರಾಗಿ ನಮ್ಮ ಜವಾಬ್ದಾರಿ ಕೂಡ ಅದರಲ್ಲಿದೆ. ಟ್ವೆಂಟಿ ಫೋರ್ ಅವರ್ಸ್ ನ್ಯೂಸ್ ಚಾನಲ್ನ ಕಾಲ ಇದು. ಸೊ ಅವ್ರು ಹಂಗಂದ್ರು ನೀವೇನಂತೀರಿ, ಇವ್ರು ಹಿಂಗಂದ್ರು ನೀವೇನಂತೀರಿ. ಒಂದಲ್ಲ ಒಂದು ದಿವಸ ಎಲ್ಲರೂ ಸೇರೋ ನಿರ್ಧಾರ ತೆಗೆದುಕೊಂಡು ಈ ರಿಯಾಕ್ಷನ್ ಜರ್ನಲಿಸಮನ್ನು ನಿಲ್ಲಿಸಬೇಕು ಅನ್ನೋ ನಿರ್ಧಾರ ನಮ್ಮ ಕಡೆಯಿಂದ ಆಗಬೇಕಾಗಿದೆ.
ಈ ನಿನ್ ಚುರುಕ್ ಬುದ್ಧಿನೇ ನನಗಿಷ್ಟ ಆಗೋದು.
ಸಾರ್ವಜನಿಕ ಜೀವನದಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯಂತಹ ಮುತ್ಸದ್ದಿ ನಾಯಕನಿಗೆ, ಮೇರು ವ್ಯಕ್ತಿತ್ವಕ್ಕೆ ಮಧ್ಯಪ್ರದೇಶದಲ್ಲಿ ನಿಂತ್ಕೊಂಡು ಗದ್ದಾರ್ ಅಂತ ಕರೆದಿದ್ದಾರೆ ಹೇಳಿ? ಸೋನಿಯಾ ಗಾಂಧಿ. ನರೇಂದ್ರ ಮೋದಿಯವರಿಗೆ ಮೌತ್ಕ ಸೌದಾಗ ಸೌದಾಗರ್ ಅಂತ ಹೇಳ್ಬಿಟ್ಟು ಸಾವಿನ ವ್ಯಾಪಾರಿ ಅಂತ ಕರೆದಿದ್ದು, ಪರ್ಸನಲಾಗಿ ಅಟ್ಯಾಕ್ ಮಾಡಿದ್ದು ಇದೇ ಕಾಂಗ್ರೆಸ್ ಪಾರ್ಟಿ, ಇದೇ ಸೋನಿಯಾ ಗಾಂಧಿಯವರು.
ಹೌದು ಕಣೋ, ನೀನ್ ಹೇಳ್ತಾ ಇರೋದು ಕರೆಕ್ಟ್.
ಅಂದರೆ ಅವಾಗ ಒಂದು ಮುಖಾಮುಖಿ ಅಂತ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಒಬ್ಬರು ಅದ್ರ ಬಗ್ಗೆ ಜೆ ಎಚ್ ಪಟೇಲ್ರಿಗೆ ಇದೇ ಥರ ವೈಯಕ್ತಿಕ ಪ್ರಶ್ನೆಯನ್ನು ಭಾಳ ಸಾರ್ವಜನಿಕವಾಗಿ ಕೇಳಿದಾಗ ಜೆ ಎಚ್ ಪಟೇಲ್ ವಾಪಸ್ ಹೆಂಗೆ ಹೊಡೆದಿದ್ರು ಅಂತ ನನಗೆ ಗೊತ್ತು, ನಿಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ರಾಮಕೃಷ್ಣ ಹೆಗ್ಡೆ ಅವ್ರ ಬಗ್ಗೆ, ವೈಯಕ್ತಿಕ ಜೀವನದ ಬಗ್ಗೆ ಭಾಳಷ್ಟು ಚರ್ಚೆಗಳಾಗಿದ್ದಾವೆ, ನಿಮಗೆ ಅದ್ರ ಬಗ್ಗೆ ಅರಿವಿಲ್ಲ, ಆಯಿತಾ?
ಯಾಕೆ?
ಆದರೆ
ನಿನ್ಗಿದು ಬೇಕಿತ ಮಗನೇ.
ಯಾರ್ದೋ ಮನೆ ಬೆಡ್ರೂಮಲ್ಲಿ ಇವತ್ತು ನೈತಿಕತೆಯನ್ನು ಹುಡ್ಕುವಂಥ ಸ್ಥಿತಿ ಬಂದೋಗಿದೆ. ಹಾಗಾಗಿ ವೈಯಕ್ತಿಕವಾಗಿ ಇವತ್ತು ಎಲ್ಲ ಜಗಳಗಳನ್ನು ಅಲ್ಲಿ ಆ ಹಂತಕ್ಕೆ ಇಳಿಸ್ಕೊಂಡ್ಬಿಟ್ರೆ, ನೀನು ಅಪ್ಪ ಅಣ್ಣ ಅವ್ವ ಅಂತ ನಿಮ್ಮ ಮದ್ದೂರು ಎಮ್ ಎಲ್ ಎ ಕುಮಾರಸ್ವಾಮಿ ಅವರಿಗೆ ಅಥವಾ ಮ ರವೀಂದ್ರ ಶ್ರೀಕಂಠ ಅವರಿಗೆ ಏನೇನು ಬೈತಾರೆ ಅಂತ ನಿಮ್ಗೆ ಗೊತ್ತಾ? ನಿಮ್ಮ ಕಾಂಗ್ರೆಸ್ ಎಮ್ ಎಲ್ ಎ ಕಚಾರಕ ಅಂತೇಳಿ ಹೇಳ್ಬಿಟ್ಟು ಈ ಥರದ್ದೆಲ್ಲ ಪ ಪದಗಳನ್ನು ಬಳಸ್ತಾರೆ. ಅವ್ರ ಹಿನ್ನೆಲೆ ಏನು ಅಂತ ಗೊತ್ತೇನ್ರಿ? ಹಾಂ, ನಿಮ್ಮ ಸ ಇದರಲ್ಲಿರುವಂಥ ಈ ವೀರೇಂದ್ರ ಪಪ್ಪಿ ಇವಾಗ ಜೈಲ್ಗೆ ಹೋಗಿದಾರಲ್ಲ ವೀರೇಂದ್ರ ಪಪ್ಪಿ, ಇವರೆಲ್ಲರೂ ಯಾವ ಕ್ಯಾಟಗರಿಯವರು, ಎಲ್ಲಿಂದ ಬಂದರು ಅಂತ ಗೊತ್ತೇನ್ರಿ?
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಇಲ್ಲಿ Pratap Simha ಒಬ್ಬ ರೈಟ್ರು, ಇವತ್ತು ಬಂದು ನಾನು ಎಂ ಪಿ ಆಗಿ ಹತ್ತು ವರ್ಷ ಒಳ್ಳೆ ಕೆಲಸ ಮಾಡಿ ಇವತ್ತು ಜನ ಸಂಪಾದನೆ ಮಾಡ್ಕೊಂಡ್ರಿ. ನನ್ನಂಥವ್ರು ನಿಮ್ಮಂಥವ್ರು ಅಜಿತ್ ಅಂತವ್ರು ಯಾವಾಗಲೂ ರಾಜಕಾರಣಕ್ಕೆ ಬರೋಕ್ಕಾಗೋದು?
ಅದ್ ನೀ ಯಾವನ್ ಕೇಳಕ್ಕೆ?
ದರಿದ್ರ ಸ್ಥಿತಿಯಲ್ಲಿ ನಾವಿದ್ದೀವಿ. ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಇಡೀ ನಮ್ಮ ಸರ್ಕಾರ ಲಿಕ್ಕರ್ ಮಾಫಿಯಾದ ಕೆಳಗಡೆ ಇತ್ತು. ಅದಾದಮೇಲೆ ಎಜುಕೇಷನ್ ಮಾಫಿಯಾದ ಕೆಳಗಡೆ ಹೋಯಿತು, ಆನಂತರ ಮೈನಿಂಗ್ ಮಾಫಿಯಾದ ಕೆಳಗಡೆ ಹೋಯಿತು, ಆನಂತರ ಸ್ಯಾಂಡು ಮಾಫಿಯಾದ ಕೆಳಗಡೆ ಹೋಯಿತು. ಇವಾಗ ಮಾಫಿಯಾದವರೇ ಮಾಫಿಯಾ ಕಂಟ್ರೋಲ್ ಮಾಡ್ತಾಯಿತ್ತು ಮನಿ ಪವರಿಂದ, ಶೇರ್ ಮನಿ ಪವರಿಂದ. ಇವತ್ತು ಎಜುಕೇಷನ್ ಮಾಫಿಯಾದಲ್ಲಿ, ಸ್ಯಾಂಡು ಮತ್ತು ಮೈನಿಂಗ್ ಮಾಫಿಯಾದಲ್ಲಿರುವಂಥವ್ರು, ಲಿಕ್ಕರ್ ಮಾಫಿಯಾದಲ್ಲಿರೋ ಪ್ರತಿಯೊಬ್ಬರೂ ಕೂಡ ನಿಮ್ಮ ಸನ್ಮಾನ್ಯ ಶಾಸಕರು, ಸಂಸದರು, ಸಚಿವರಾಗ್ಬಿಟ್ಟಿದ್ದಾರೆ ರೀ.
ಕರೆಕ್ಟ್ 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 ಅಪ್ಪ.
ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ನಿಮ್ಮ ಪಕ್ಷದಲ್ಲೂ ಇದೆ, ಅವ್ರ ಪಕ್ಷದಲ್ಲೂ ಇದೆ.
ಎಲ್ಲ ಪಾರ್ಟಿ, ಎಲ್ಲ ಪಾರ್ಟಿ. ಅದಕ್ಕೆ ಹೇಳ್ತಿರೋದು. ಶುಗರ್ ಫ್ಯಾಕ್ಟ್ರಿ ಓನರ್ಸ್ ಅಲ್ಲ ರೀ, ನೀವು ಅವು ನೋಡಿ, ಉತ್ತರ ಕರ್ನಾಟಕದಲ್ಲಿ ರಾಜಕಾರಣ, ಬೆಂಗಳೂರಿನಲ್ಲಿ ವ್ಯವಹಾರ.
ಈ ನಿನ್ ಚುರುಕ್ ಬುದ್ಧಿನೇ ನನಗಿಷ್ಟ ಆಗೋದು.
ಆಮೇಲೆ ಬೆಂಗಳೂರು ಬಗ್ಗೆ ನಾನು ಹೇಳಬೇಕು ಅಂದರೆ, ಬೆಂಗಳೂರು ಹೆಂಗಾಗಿದೆ ಅಂತಂದರೆ ಇದಕ್ಕೊಂದು ಓನಿಂಗು ಬಿಲಾಂಗಿಂಗ್ನೆಸ್ ಎಲ್ಲರೂ ಬರೋದಿಲ್ಲಿ ದೋಚಕ್ಕೆ ಬರ್ತಾರೆ ಇಲ್ಲಿ ಅಂತ ಊರಾಗೋಗ್ಬಿಟ್ಟಿದೆ ಬೆಂಗಳೂರು. ಎಲ್ಲರಿಗೂ ಅವರ ಎಲ್ಲ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಬೆಂಗಳೂರಿದೆ. ರಾಜಕಾರಣದ ಮಾತ್ರ ಹುಬ್ಬಳ್ಳಿಯಲ್ಲಿ, ಧಾರವಾಡದಲ್ಲಿ, ಇನ್ನೊಂದು ಬಳ್ಳಾರಿನಲ್ಲೋ ರಾಯಚೂರಿನಲ್ಲೋ ಕಲಬುರಗಿನಲ್ಲೋ ಮಾಡ್ತಾಯಿದ್ದಾರೆ.
ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು.
ಅವ್ರು ಹತ್ತು ಆಂಬುಲೆನ್ಸ್ ಬಿಟ್ಬಿಟ್ರು ಅಂತ ತಿಳ್ಕೊಳ್ಳಿ ಅವ್ರನ್ನ. ಅವ ಏನೋ ಒಂದು ಆರ್ ಒ ಪ್ಲಾಂಟ್ ಹಾಕಿದ ಅಂತ ತಿಳ್ಕೊಳ್ಳಿ, ಜನ ಸೇವೆ ಮಾಡ್ದ ರೀ. ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ಮೈಸೂರಿನಲ್ಲಿ ಪಿರಿಯಾಪಟ್ಟಣಕ್ಕೆ ಇನ್ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಜಲ್ ಜೀವನ್ ಮಿಷನಲ್ಲಿ ತೊಗೊಂಡಿದ್ದು. ಪ್ರತಿಯೊಂದು ಮನೆಗೂ ಮುನ್ನೂರು ಮೂರು ಗ್ರಾಮಕ್ಕೆ ಟ್ಯಾಪ್ಡ್ ವಾಟರ್ ಕೊಡ್ತಾಯಿದ್ದೀನಿ. ಹುಣಸೂರಿಗೆ ಇನ್ನೂರ ಹದಿಮೂರು ಕೋಟಿ ರೂಪಾಯಿ ತೊಗೊಂಡೋಗಿದ್ದೀನಿ. ಇನ್ನೂರ ತೊಂಬತ್ನಾಲ್ಕು ಜನವಸತಿ ಕೇಂದ್ರಗಳಿಗೆ ಟ್ಯಾಪ್ಡ್ ವಾಟರ್ ಕೊಡಿಸ್ತಾ ಇದ್ದೀನಿ. ಅಮೃತ್ ಯೋಜನೆಯಲ್ಲಿ ದುಡ್ಡು ತೊಗೊಂಡೋಗಿ ಇವತ್ತು ಮೈಸೂರಿನಲ್ಲಿ ಕುಡಿಯೋ ನೀರು ಬರ್ತಾ ಇದೆ. ಇವತ್ತು ಹಳೆ ಉಂಡುವಾಡಿಗೆ ಇನ್ನೂರೈವತ್ತು ಕೋಟಿ ಎಕ್ಸ್ಟ್ರಾ ಕೊಡ್ತೀನಿ. ಇವತ್ತು ನಾನು ಆರ್ ಒ ಪ್ಲಾಂಟ್ ಹಾಕ್ಸ್ದಲ್ಲೇ ಇರ್ಬೋದು, ಆದರೆ ನಿಮ್ಮ ಮನೆಯಲ್ಲಿ ಟ್ಯಾಪ್ ತಿರ್ಸಿದ್ರೆ ನೀರು ಬರೋ ಥರ ಮಾಡಿದ್ದೀನಿ.
ಏಯ್, ಗೊತ್ತಾಗ್ತಲ್ಲ ನನ್ಗೆ ಪಾಸ್ ಆಗವ್ನೆ ಅಂತ.
ಇದು ನಾನು ಜನರ ಬಗ್ಗೆ ಕಾಳಜಿ ಇಟ್ಕೊಂಡು ನನ್ನಂಥವನು ಊರಿನಲ್ಲಿ ಹಾಲು ಹಾಕ್ಕೊಂಡು ಹೋಟ್ಲಿಗೆ ಹಾಲು ಹಾಕ್ತಿದ್ದಾನೆ. ಇವತ್ತು ನಾನು ಸಂಸದನಾಗಿದ್ದು ಕಾರಣಕ್ಕೋಸ್ಕರವಾಗಿ ಈ ಕೆಲಸವನ್ನು ಮಾಡಿದ್ದೀನಿ. ಅದರ ಬದಲು ಎಲ್ಲ ದುಡ್ಡು ಮಾಡಿದರೆ ನಾವು ಊರಲ್ಲೆಲ್ಲ ಬಸ್ ಸ್ಟ್ಯಾಂಡಿಗೆಲ್ಲ ಎಂ ಪಿಗಳದ್ದು ಎಮ್ ಎಲ್ ಎಗಳದ್ದು ಅವರ ಕ್ಷೇತ್ರಾಭಿವೃದ್ಧಿ ಅನುದಾನದಲ್ಲಿ ಬೋರ್ಡ್ ಹಾಕೊಂಡ್ಬಿಡ್ತಾರೆ, ಅಲ್ಲಿ ಅವ್ರು ರಾಜಕಾರಣ ಮಾಡ್ತಿರ್ತಾರೆ.
ಏಯ್, ಅವ್ನು ಯಾವನ ಬಗ್ಗೆ ಹೇಳ್ತಾನೆ ಕರ್ಕೊಂಬರ ಇಲ್ಲಿ, ತುಳು ಸಾಯ್ಸಾಕ್ಬಿಡೋಣ ನನ್ನ ಮಗನ.
ಅಣ್ಣ.
ಈ ಈ ಸ್ಟೇಟ್ ಗೌರ್ಮೆಂಟ್ ವಿರುದ್ಧ ಆ್ಯಂಟಿ ಇನ್ಕಂಬನ್ಸಿ ಇದೆ, ಆಡಳಿತ ವಿರೋಧಿ ಅಲೆ ಇದೆ ಅಂತ ನಿಮ್ಮವರು ಮಾತಾಡ್ತಾರೆ. ಅದರ ಲಾಭ ಮಾಡ್ಕೊಳ್ಳೋ ಸ್ಥಿತಿಯಲ್ಲಿ ಇದೆಯಾ? ನೀವೇ ಒಡೆದು ಬಣಗಳು ಬಣಗಳಾಗಿರುವಾಗ, ಒಬ್ಬರು ಇನ್ನೊಂದು ಪಕ್ಷನೇ ಕಟ್ತೀನಿ ಅಂತ ಹೋಗ್ತಿರುವಾಗ ಇದ್ಯಾವ ಸರಿ ಹೋಗೋದು ಯಾವಾಗ ಅಂತ
ಕೇಳ್ಬಿಟ್ಟ ಕೇಳ್ಬಿಟ್ಟೇನು?
ಸಿದ್ದರಾಮಯ್ಯನವರು ಮೊದಲನೇ ಸರಿ ಎರಡು ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದರು.
ಹ್ಞೂ
Thanks to B J P.
ಹ್ಞೂ ಮೆಮೋರ್
Karnataka ಜನ ಅವರ ಅಪ್ಪನಾಣೆ ಅವ್ರು ಗೆಲ್ಲಿಸ್ತಾ ಇರಲಿಲ್ಲ ಈ ಕಾಂಗ್ರೆಸ್ಸನ್ನು. ಆವತ್ತು B J P, K J P, B S R ಮೂರು ಪಾರ್ಟಿಯಾಗಿ ಹೊಡೆದೋಯ್ತು. ಬಿ ಜೆ ಪಿ ಮತ್ತು ಕೆ ಜೆ ಪಿ ಎರಡರದ್ದು ವೋಟ್ ಶೇರು ಯಾವ್ಯಾವ ಕ್ಷೇತ್ರದಲ್ಲಿ ಬಿ ಜೆ ಪಿಗೆ ಡ್ಯಾಮೇಜ್ ಆಯಿತು, ಅಲ್ಲಿ ಕೆ ಜೆ ಪಿ ಎಷ್ಟು ವೋಟ್ ತೊಗೊಳ್ತೋ ಆ್ಯಡ್ ಮಾಡಿದರೆ ತೊಂಬತ್ಮೂರು ಸೀಟ್ ಬರೋದು. ಅದನ್ನು ಬಿ ಎಸ್ ಆರ್ ಅವರು ನಾಲ್ಕೈದು ಸೀಟ್ ತೊಗೊಂಡ್ರು. ಅವಾಗ ಅವ್ರನ್ನೂ ಸೇರಿಸ್ಕೊಂಡು ಅವ್ರು ಡ್ಯಾಮೇಜ್ ಮಾಡಿದ ಲೆಕ್ಕ ಹಾಕೊಂಡ್ರೆ ನಾವು ಮೆಜಾರಿಟಿಗೆ ಮತ್ತೆ ಎರಡು ಸಾವಿರದ ಹದಿಮೂರಲ್ಲಿ ಬರ್ತಾಯಿದ್ದು. ಆಯಿತು,
ನಿಮ್ಮ ರೀಡಿಂಗ್ ಪ್ರಕಾರ ಸ್ಟೇಟ್ ಪಾಲಿಟಿಕ್ಸ್ ಯಾವ ಕಡೆ ಹೋಗ್ತಾ ಇದೆ?
ನನಗೀಗ ಸ್ಟೇಟ್ ಪಾಲಿಟಿಕ್ಸ್
ನವೆಂಬರ್ ಕ್ರಾಂತಿ ಅಂತೆ, ಡಿಸೆಂಬರ್ ಕ್ರಾಂತಿ ಅಂತೆ, ಕ್ಯಾಬಿನೆಟ್ ಪುನರ್ರಚನೆ ಆಗುತ್ತಾ, ಮುಖ್ಯಮಂತ್ರಿ ಬದಲಾವಣೆ ಆಗುತ್ತಾ, ಡಿಸ್ಕಷನ್ ನಡೀತಾ ಇದೆ. ನಿಮ್ಮದು ಒಂದು ರೀಡಿಂಗ್ ಇರುತ್ತಲ್ಲ.
ಇದೊಂಥರ ಈ ಕರ್ನಾಟಕ ಸರ್ಕಾರ ಹೆಂಗಾಗಿದೆ ಅಂತಂದರೆ ಇದೊಂಥರ ಸತ್ತಹಣ.
ಸತ್ತ ಹೆಣನ ಮುಂದ್ಗಡೆ ಸಿದ್ದರಾಮಯ್ಯ ಹೊತ್ಕೊಂಡಾರೆ, ಹಿಂದ್ಗಡೆ ಡಿ ಕೆ ಹೊತ್ಕೊಂಡಿದ್ದಾರೆ. ಈಗ ಡಿ ಕೆ ಮುಂದಕ್ಕೆ ಬಂದರೆ ಇದನ್ನ ಡಿಫ್ರೆನ್ಸ್ ಏನೂ ಆಗಲ್ಲ, ಡಿ ಕೆ ಅವ್ರಿಗೆ ಮುಂದ್ಗಡೆ ಹೊರೋಂಥ ಅವಕಾಶ ಸಿಗುತ್ತೆ ಅಷ್ಟೇ. ಸರ್ಕಾರ ಮಾತ್ರ ಸತ್ತೋಗಿದೆ ಇದು.
ಓಕೆ,
ಇಲ್ಲಾಂದರೆ ಒಂದು ಯೋಚನೆನ ಮಾಡಿ, ಇಲ್ಲಿ ಬೆಂಗಳೂರು ಸ್ಥಿತಿ ಹೆಂಗಾಗೋಗಿದೆ, ಎಲ್ಲ ಕಡೆ ಗುಂಡಿ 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 ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನಾವು ಗುಂಡಿ ಮುಚ್ಚೋದ್ರ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ. ಬರೀ ಎಲ್ಲೋದ್ರೂ ಕೂಡ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಕಾಕಾಪಟ್ಟಿಲ್ಲ, ನಿನಗೂ ಎರಡು ಸಾವಿರ ಕಣೆ, ನಿನ್ನ ಹೆಂಡ್ರಿಗೂ ಎರಡು ಸಾವಿರ ರೂಪಾಯಿ ಕಣೆ, ಇವಾಗಲೂ ಅದೇ ಭಾಷಣಗಳು ಕೇಳ್ಕೊಂಡೇ ಇದೀವಿ ನಾವು. ಇಲ್ಲ ನಾನೇ ಮುಖ್ಯಮಂತ್ರಿ ಆಗಿ ಮುಂದುವರಿತೀನಿ, ಹೈಕಮಾಂಡ್ ಹೇಳಿ ಈ ಬೊಬ್ಬೆ ಬಿಟ್ಟರೆ ಅಭಿವೃದ್ಧಿ ಕಾರ್ಯದ ಬಗ್ಗೆ ಒಂದು ದಿನಾರು ಚರ್ಚೆ ಆಗಿದೆಯಾ
ಹೌದು ಕಣೋ, ನೀನ್ ಹೇಳ್ತಾ ಇರೋದು ಕರೆಕ್ಟ್.
ಟನಲ್ ರೋಡ್ ಮಾಡ್ತೀವಿ ಅಂದ್ರೆ ನೀವೆಲ್ಲ ವಿರೋಧ ಮಾಡ್ತೀರಿ ನಿಮ್ಮ ಪಾರ್ಟಿಯವರು?
ನೋಡಿ. ಹೌದು, ಈಗ ಟನಲ್ ರೋಡ್ ವಿಚಾರಕ್ಕೆ ಬರೋಣ. ನಾನು ಡಿ ಕೆ ಶಿವಕುಮಾರ್ ಅವರಿಗೆ ನೇರವಾಗಿ ಹೇಳ್ತೀನಿ, ಈಗ ನೀವು ಒಂದು ಈ ಒಂದು ಟನಲ್ ರೋಡ್ ಮಾಡೋಕ್ಕೆ ಅಂತ ಹೋಗಿ ಕೂಡಲೇ ತೇಜಸ್ವಿ ಸೂರ್ಯ ಅವರು ಅವರ ಒಂದು ಆತಂಕಗಳನ್ನು, ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಹ್ಞೂ ಹೌದು.
ನೀನು ಎಳಸು, ನೀನು ನಿನ್ನೇನು ಕೇಳಿ ಮಾಡಬೇಕು ಅಂತಿಲ್ಲ, ನೀನು ಯಾವನು ಹೇಳೋಕ್ಕೆ ಥರ ಮಾತಾಡ್ತೀರಲ್ಲ ಡಿ ಕೆ ಶಿವಕುಮಾರ್ ಅವರೇ.
ಅದ್ ನೀ ಯಾವನ್ ಕೇಳಕ್ಕೆ?
ಬೆಂಗಳೂರು ಮೈಸೂರು ಹೈವೇನ ನಾವು ಮಾಡಬೇಕಾದ್ರೆ ಇದನ್ನು ನನಗೆ Pratap Simha, ನಾವು ಟೂ ವೀಲರ್ನ, ತ್ರೀ ವೀಲರ್ನ, ಟೈರ್ ಗಾಡಿಗಳನ್ನ ಎಲ್ಲ ಬ್ಯಾನ್ ಮಾಡಿದ್ದು, ಗೆಜೆಟ್ ನೋಟಿಫಿಕೇಷನ್ ಮಾಡಿಸ್ದೆ.
ಹ್ಞೂ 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 okay,
ಯಾಕಂದ್ರೆ ನಮ್ಮದು access controlled highway, two ವೀಲರಲ್ಲಿ ನೀವು ಬಂದು ಹಾವು ಬಂದಂಗೆ ಹಿಂಗೆ ಹೋಗ್ಬಿಟ್ಟು ಅವನ ಹೊಡೆದ ಅಂತಂದ್ರೆ ಅವ್ನು ತಿಳ್ಕೊಂಡು ಹೊಡಿತಾರೆ. ನಮ್ಮ ಜನರ ಮೆಂಟಾಲಿಟಿ, ಸೈಕಲಿಗೆ ಬೈಕ್ ಅವ್ನು ಗುದ್ದಿದ್ರೆ ಬೈಕ್ ಅವ್ನು ತಪ್ಪು, ಬೈಕ್ ಅವನಿಗೆ ಕಾರ್ನವ್ನು ಗುದ್ದಿದ್ರೆ ಕಾರ್ನವ್ನು ತಪ್ಪು, ಕಾರ್ನವನಿಗೆ ಟ್ರಕ್ ಗುದ್ದಿದ್ರೆ ಟ್ರಕ್ ಅವ್ನು ತಪ್ಪು. ಈ ಮೆಂಟಾಲಿಟಿ ನಮ್ಮ ಜನರದ್ದು. ಮಾ ಮಾಬ್ ಜಸ್ಟಿಸ್ ಇದೇ ಥರ ಇರೋದು.
ಸರಿ, ಆಯ್ತಪ್ಪ.
ಅದಕ್ಕೋಸ್ಕರವಾಗಿ ನಾವು ಒಂದು ಆಕ್ಸೆಸ್ ಕಂಟ್ರೋಲ್ಡ್ ಹೈವೇ ಮಾಡ್ತಿದ್ವಿ. ಇಷ್ಟು ಅಶ್ಯೂರ್ಡ್ ಟೈಮಲ್ಲಿ ಮೈಸೂರನ್ನು ತಲುಪಬೇಕು ಅಂತ ಹೈವೇ ಮಾಡುವಾಗ ನಾವು ಟೂ ವೀಲರು, ತ್ರೀ ವೀಲರು ಎಲ್ಲದನ್ನು ತೆಗೆದು ಹಾಕಿ ಆಚೆ ಹಾಕಿದಾಗ, ನಿನಗೇನು ಟೂ ವೀಲರದ್ದು ಓಟ್ ಮಾಡುವ, ನಿಂಗೆ ತ್ರೀ ವೀಲರ್ದು ಓಟ್ ಮಾಡುವ, ಟೈರ್ ಗಾಡಿಯವ್ರದ್ದು ಓಟ್ ಮಾಡುವ ಅಂತ ನೀವು ಡಿ ಕೆ ಶಿವಕುಮಾರ್ ಅವರೇ ಇಷ್ಟೆಲ್ಲ ಮಾತಾಡ್ತಿದ್ರಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಇವ್ರನ್ನ ರೋಡ್ ಇಂಜಿನಿಯರ್ಸನ್ನು ಕರೆಸಿ, ಅದ್ರ ಬಗ್ಗೆ ಈ ಟನೆಲ್ ಬಗ್ಗೆ ಎಕ್ಸ್ಪರ್ಟ್ಸನ್ನು ಕರೆಸಿ, ಇದ್ರ ಬೆನಿಫಿಟ್ಸ್ ಅಂತ ಏನು ಅಂತೇಳಿ ಕನ್ವಿನ್ಸ್ ಮಾಡಿ. ನೀವು ಕನ್ವಿನ್ಸೇ ಮಾಡ್ದಲೇ ನಾನು ಮಾಡದೆ ಸರಿ ಅಂತ ಹೋದಾಗ ಪ್ರತಿರೋಧ ಇದ್ದೇ ಇರುತ್ತೆ.
ಏನೋ ಮಾಡೋದೀಗ?
ಏನಾದರೂ ಮಾಡಲೇಬೇಕು. ರಾತ್ರಿ ಮಿಕ್ಕಿರೋ ಎಣ್ಣೆ ತಗೊಂಬ.
ಏ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಹೇಳೋದು ಅದಕ್ಕೆ ಒಂಥರ ಹೆಂಗಾಗಿದೆ, ಹೊಡೆದಾಟ ಆಗಿದೆ.
ಕಾನ್ಫಿಡೆನ್ಸಿಗೆ ತಗೊಳ್ಳಿ.
ಆದರೆ ಬೆಂಗಳೂರಿನಲ್ಲಿ ಒಂದು ಹೇಳ್ತೀನಿ, ಈ ಊರಿನಲ್ಲಿ ನನ್ನ ಜನ ನೋಡಿದ್ರೆ ಪಾಪ ಅನಿಸುತ್ತೆ. ಯಾಕಂದರೆ ಟ್ರಾಫಿಕ್ಕಲ್ಲಿ ಎಷ್ಟು ಜನಕ್ಕೆ ಅವನು ಓಡಾಡೋ ನೋಡ್ರೆ ಅವನಿಗೆ ಹೈಪರ್ ಟೆನ್ಷನ್ ಆಗುತ್ತೆ, ಅವನಿಗೆ ಅವನಿಗೆ ಬಿ ಪಿ ಬರುತ್ತೆ, ಅವನಿಗೆ ಶುಗರ್ ಬರುತ್ತೆ, ಅವ್ನು ಅವನು ಜನ ಜನ ಪಾಪ ಅನಿಸುತ್ತೆ.
ಒಪ್ತೆ ಕಡೆ, ಒಪ್ತೆ.
ನಾವೇನೋ ಮಾತಾಡ್ಬೋದು, ಭಾಳ ರಂಗುರಂಗಾಗಿ ನಾವು ಮಾತಾಡ್ಬೋದು, ಆದರೆ ಜನರನ್ನ ಟ್ರಾಫಿಕ್ನ ಈಸೌಟ್ ಮಾಡಬೇಕು. ಆಮೇಲೆ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಕ್ವಶನ್ ಕೇಳ್ಬೋದಿತ್ತು, ಏನಂತಂದರೆ ಬೆಂಗಳೂರನ್ನ ಯಾಕೆ ಹಾರಿಜಾಂಟಲಾಗಿ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ತಿದ್ದೀರಿ ನೀವು?
ಲೋಕಲ್ ಪ್ಲಾನಿಂಗ್ ಏರಿಯಾ ರಿಸ್ಟ್ರಿಕ್ಷನ್ ಮಾಡಿ ನೀವು. ಇಷ್ಟೇ. ಬೆಂಗಳೂರು ಹೋಗ್ಬಿಟ್ಟು ರಾಮನಗರ ತಿನ್ನೋದು ಬೇಡ, ಬೆಂಗಳೂರು ಹೋಗಿ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ತಿನ್ನೋದು ಬೇಡ, ಇದನ್ನು ಎಂಡ್ ಮಾಡಿ ಇಲ್ಲಿಗೆ.
ಹೌದು ಕಣೋ, ನೀನ್ ಹೇಳ್ತಾ ಇರೋದು ಕರೆಕ್ಟ್.
ನ್ಯೂಯಾರ್ಕ್ ಬಗ್ಗೆ, ಲಂಡನ್ ಬಗ್ಗೆ, ಇನ್ನೊಂದ್ರ ಬಗ್ಗೆ ನಾವೆಲ್ಲ ಕಥೆ ಹೇಳ್ತೀವಲ್ಲ, ಯಾವಾಗ ಲಂಡನ್ನಲ್ಲಿ ಏಯ್ಟೀನ್ ಏಯ್ಟೀಸಲ್ಲಿ ಟ್ಯೂಬ್ ಬಂದಿರೋದು, ಅಂಡರ್ಗ್ರೌಂಡ್ ಟ್ರೈನ್ ಅವತ್ತು ಬಂದಿದೆ ಅದು. ನ್ಯೂಯಾರ್ಕಲ್ಲಿ ಇನ್ನೂರು ವರ್ಷದ ಹಿಂದೆ ಪ್ಲಾನ್ ಮಾಡಿದ್ದಾರೆ. ನೀವು ಬೆಂಗಳೂರಿನಲ್ಲಿ ಬರೀ ರಿಯಲ್ ಎಸ್ಟೇಟ್ ರಾಜಕಾರಣಿಗಳು ಬೆಂಗಳೂರಿನ ಲೇಔಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಅದಕ್ಕೆಲ್ಲ ಬಿ ಡಿ ಎದವ್ರು ಪರ್ಮಿಷನ್ ಕೊಟ್ಬಿಟ್ಟು ರೋಡೆಲ್ಲ ಈಗ ಕಿಷ್ಕಿಂದೆ ಥರ ಇಷ್ಟು ಚೋಟಾ ರೋಡ್ ಮಾಡ್ಕೊಂಬಿಟ್ಟು ಇವತ್ತು ನಾವು ಅದು ಬೇರೆ ಬೇರೆ ದೊಡ್ಡ ದೊಡ್ಡ ನಗರಗಳದನ್ನು ನಾವು ಕನಸನ್ನು ಹೇಳೋಕ್ಕಾಗಲ್ಲ. ಬೆಂಗಳೂರಿಗೆ ಬೆಂಗಳೂರದೇ ಬೇರೆನೇ ಅಪ್ರೋಚ್ ಇಟ್ಕೊಂಡು ನಾವು ಅದನ್ನು ಮಾಡಬೇಕು.
Hats off to you sir, hats off to you.
Sir ನಮಸ್ಕಾರ. ಈಗಿನ ಕಾಂಗ್ರೆಸ್ ಸರ್ಕಾರ ಬೆಂಗಳೂರು ಇತಿಹಾಸನೇ ಹಾಳು ಮಾಡ್ತಾ ಇದೆ. ಏನು Greater Bengaluru ಅಲ್ಲ, ಇದು ಗಾಬ್ರೇಜ್ ಬೆಂಗಳೂರಾಗಿದೆ. ಇಲ್ಲಿ ರಸ್ತೆ ಗುಂಡಿ ಮತ್ತು ಧೂಳುಮಯ ಆಗಿ ಇಡೀ ಬೆಂಗಳೂರು ಹಾಳಾಗೋಗಿದೆ.
Meanwhile,
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಎಸ್, ಮೈಸೂರಿನಲ್ಲಿ ಫ್ಲೈಓವರ್ನ ಪ್ರಪೋಸಲ್ ಇದೆ.
ಅಭಿಪ್ರಾಯ ತಿಳಿಸಿ.
ಈಗಿನ ಸಂಸದರಾದ ಯದುವೀರ್ ಅವರು ಅದನ್ನ ವಿರೋಧಿಸ್ತಾ ಇದ್ದಾರೆ. ಮೆಟ್ರೋ ಬೇಕಿದ್ರೆ ಬರಲಿ ಅಂತಾರೆ. ನೀವು ಸಂಸದರಾಗಿದ್ರೆ ಏನು ನಿಮ್ಮ?
ಸೋಮವಾರ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಹೇಳಿದ್ನಿ. ಗ್ರೇಟರ್ ಮೈಸೂರು ಅಂತ ಫಸ್ಟು ಹೇಳಿದವನು, ಆ ಕಾನ್ಸೆಪ್ಟ್ ತಂದವನು ನಾನೇ.
What a sudden surprise!
Greater Mysuru Somanna ಸಾಹೇಬರು ಮತ್ತು ನನ್ನ ಕಾನ್ಸೆಪ್ಟೇ. ನಮ್ಮ ಕಾನ್ಸೆಪ್ಟ್ ಪ್ರಕಾರ ಏನಿದ್ದಿದ್ದು ಅಂತಂದರೆ, ಇವತ್ತು ಬೆಂಗಳೂರು ಯಾಕೆ ಸಫರ್ ಆಗ್ತಿದೆ ಅಂದರೆ, ಬೆಂಗಳೂರಿಗೆ ಒಂದು ರಿಂಗ್ ರೋಡ್ ಇದೆ ಗೊತ್ತಲ್ಲ ನಿಮಗೆ, ನಾಯಂಡಹಳ್ಳಿ ಸಿಗ್ನಲಿಂದ ಕೆ ಆರ್ ಪುರಂಗಾಗಿ ಹಿಂಗೋಗಿ ಜೆ ಪಿ ನಗರದ ಹಿಂಗೆ ಬರುತ್ತಲ್ಲ, ಗಲ್ಲಿ ರೋಡ್ ಆಗ್ಬಿಟ್ಟಿದೆ ಈಗ.
Emotional damage.
ಯದುವೀರವರು ಏನು ಕನ್ಸರ್ನ್ ಇದೆ, ಅವರ ಕುಟುಂಬವೇ ಮೈಸೂರಿನ ನಿರ್ಮಾತೃಗಳು. ಅವರು ಆ ಮರಗಿಡಗಳಿಗೆ ಕೆಲವಿಗೆ ನೂರು ವರ್ಷಕ್ಕಿಂತಲೂ ಜಾಸ್ತಿ ಆಗಿದೆ, ಮರಗಿಡಗಳು ಬೇಕು ಆಯಿತಾ, ಪರಿಸರದ ಬಗ್ಗೆ ನಮಗೂ ಪ್ರೀತಿ ಇದೆ. ಆ ಗಿಡಗಳನ್ನು ನಾವು ಹನನ ಮಾಡ್ದಲೇ ನಾವು ಯಾವ ರೀತಿ ಫ್ಲೈಓವರ್ ಹಾಕಬೋದು ಅದನ್ನು ಅಲ್ಲಿನ ಡಾಕ್ಟರ್ ಮಹದೇವಪ್ಪನವ್ರು ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು, ಅಲ್ಲಿನ ಅವರು ಸನ್ಮಾನ್ಯ ಸಂಸದರಿದ್ದಾರೆ, ಎಲ್ಲ ಜನಪ್ರತಿನಿಧಿ ಕರೆದು ಕೂರಿಸ್ಕೊಂಡು ಇಲ್ಲಪ್ಪ ಹಿಂಗೆ ಇಲ್ಲ ಒಂದೆರಡು ರಂಬೆ ತೆಗಿತೀವಿ, ಅದರದ್ದು ಇದನ್ನು ಅದರ ರೆಕ್ಕೆಗಳನ್ನು ಕಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಹೇಳ್ಬಿಟ್ಟು ನೀವು ಸ್ಟೀಲ್ ಬ್ರಿಡ್ಜ್ ಅಂತೇಳಿ ಮೊದಲು ಕಾನ್ಸೆಪ್ಟ್ ಮಾಡಿರೋ ಗುಡ್ ಕಾನ್ಸೆಪ್ಟ್ ಇತ್ತು ಅವತ್ತು, ಬಿ ಜೆ ಪಿನ ವಿರೋಧಿಸ್ತು. ಆದರೆ ನಾನು ಇವತ್ತು ನಾನು ಹೇಳೋಕ್ಕಾಗಲ್ಲ, ಆದರೆ ನಾನು ಹೇಳ್ತೀನಿ ನಿಮಗೆ, ಸಾವಿರದ ನಾನ್ನೂರು ಕೋಟಿಗೆ ಮುಗ್ದೋಗಿರ್ತಾಯಿತ್ತು. ಇದೇ ಥರ ವಿರೋಧ ಮಾಡ್ಕೊಂಡು ಇವತ್ತು ಅಲ್ಲಿ ಟ್ರಾಫಿಕ್ ಜಾಮಲ್ಲಿ ಬಂದವರಿಗೆಲ್ಲ ಅವ್ರ ಪರಿಸ್ಥಿತಿ ಅರ್ಥ ಆಗುತ್ತೆ. ಆ ಥರ ಆಗಬಾರ್ದು. ಮೈಸೂರಲ್ಲಿ ಇವತ್ತು ಬೆಂಗಳೂರು ಮೈಸೂರು ಹೈವೇ ಆದ ನಂತರ ಟೂರಿಸ್ಟ್ದು ಇನ್ಫ್ಲಕ್ಸ್ ಜಾಸ್ತಿ ಆಗಿದೆ, ಮೈಸೂರು ಜಾಮ್ ಆಗ್ತಿದೆ. ಒಂದು ಪಡವರಳ್ಳಿ ಸರ್ಕಲಲ್ಲಿ ಮೂರು ಮೂರು ಸಾರಿ ಸಿಗ್ನಲ್ ಬಿಡಬೇಕು, ಆ ಥರ ಆಗೋಗ್ಬಿಟ್ಟಿದ್ದು. ಮೈಸೂರಲ್ಲಿ ಎಲ್ಲರೂ ಮೈಸೂರಿಯನ್ಸ್ ಇವತ್ತು ಟ್ರಾಫಿಕ್ ಜಾಮ್ ಅಂತ ಬೈಕೊಳ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿ ಇದೆ.
ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್.
ಅಷ್ಟೇ.